ಪ್ರತಿ ಚುನಾವಣೆಯಲ್ಲೂ ಅಷ್ಟೇ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಆಸ್ತಿ ವಿವರ ಏನಿದೆ ಅಂತ ಸಾಮಾನ್ಯ ಜನರು ಕೂಡ ಕುತೂಹಲದಿಂದ ನೋಡ್ತಾರೆ. ಕಳೆದ ಬಾರಿ ಚುನಾವಣೆಯಲ್ಲಿ ಎಷ್ಟು ಆಸ್ತಿ ಘೋಷಣೆ ಮಾಡ್ಕೊಂಡಿದ್ರು, ಎಟ್ ಪ್ರೆಸೆಂಟ್ ಎಷ್ಟಾಗಿದೆ ಅಂತ. ಈಗ ಹೈಲೈಟ್ ಆಗಿರೋದು ಸಂಸದ ತೇಜಸ್ವಿ ಸೂರ್ಯ ಅವರ ಅಫಿಡವಿಟ್. ಸಂಸದ ತೇಜಸ್ವಿ ಸೂರ್ಯ ಆಸ್ತಿ ಮೌಲ್ಯ 4.10 ಕೋಟಿ. ಕಳೆದ ಬಾರಿ ಫಸ್ಟ್ ಟೈಮ್ ಅವರು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದಾಗ ಅಫಿಡವಿಟ್ ನಲ್ಲಿ ಇತ್ತು 13.46 ಲಕ್ಷ ಅಂತ. ಈಗ ಎರಡನೇ ಬಾರಿಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ನೆನೆ ತಾನೇ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸೊ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ 4.10 ಕೋಟಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಸ್ವಂತ ಬೈಕ್ ಇಲ್ಲ, ಕಾರ್ ಇಲ್ಲ, ಮನೆ ಇಲ್ಲ ಅಂತ ಅಫಿಡವಿಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿನ್ನೆ ನಾಮಪತ್ರ ಸಲ್ಲಿಕೆಯನ್ನ ಸಂಸದ ತೇಜಸ್ವಿ ಸೂರ್ಯ ಮಾಡಿದ್ದಾರೆ. ತಮ್ಮ ಆಸ್ತಿ ಮೌಲ್ಯ 4.10 ಕೋಟಿ ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವಿವಿಧ ಹೂಡಿಕೆಗಳಿಂದ ಬಂದ ಹಣ ಅಂತಾನೂ ಕೂಡ ನಾಮಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಜಸ್ಟ್ ಒಂದು ಕಂಪ್ಯಾರಿಸನ್ ನೋಡಿ, ಸ್ವಂತ ಬೈಕ್ ಇಲ್ಲ, ಕಾರ್ ಇಲ್ಲ, ಮನೆ ಇಲ್ಲ ಅಂತ ಹೇಳಿ ಅಫಿಡವಿಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ ನಿನ್ನೆ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ. ಇನ್ನು ಕಳೆದ ಬಾರಿ ನಾವು ನೋಡೋದಾದ್ರೆ ಕೇವಲ ಲಕ್ಷಾಧೀಶ್ವರ ಆಗಿದ್ರು ತೇಜಸ್ವಿ ಸೂರ್ಯ ಅವರು, 13.46 ಲಕ್ಷ ಅಂತ ಹೇಳಿ ಮೆನ್ಷನ್ ಮಾಡಿದ್ರು. ಈಗ ಎಟ್ ಪ್ರೆಸೆಂಟ್ 4.10 ಕೋಟಿ ಒಡೆಯ ತೇಜಸ್ವಿ ಸೂರ್ಯ ಅಂತ ಅವರೇ ತಮ್ಮ ಈ ಆಸ್ತಿ ಘೋಷಣೆಯನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಅಂದ್ರೆ ಇಲ್ಲಿ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಚರಾಸ್ತಿ ಎಷ್ಟು, ಸ್ಥಿರಾಸ್ತಿ ಎಷ್ಟು ಅಂತೆಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ತೇಜಸ್ವಿ ಸೂರ್ಯ ಅವರ ವಿಷಯದಲ್ಲಿ ಸ್ಥಿರಾಸ್ತಿ ಯಾವುದೂ ಇಲ್ಲ, ಇದೆಲ್ಲವೂ ಕೂಡ ಚರಾಸ್ತಿ. ಮ್ಯೂಚುವಲ್ ಫಂಡ್ಸ್ಗೆ ಅವರು ಅಲ್ಲಿ ಇನ್ವೆಸ್ಟ್ ಮಾಡಿರೋದನ್ನ ತೋರಿಸಿದ್ದಾರೆ. ಸುಮಾರು ಒಂದು 2 ಕೋಟಿಯಷ್ಟು ಮ್ಯೂಚುವಲ್ ಫಂಡ್ ಅಲ್ಲೇ ಇನ್ವೆಸ್ಟ್ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಜನರಿಗೊಂದು ಕುತೂಹಲ ಇರುತ್ತೆ ಅಫಿಡವಿಟ್ ಸಲ್ಲಿಕೆ ಮಾಡಿದಾಗ ಎಷ್ಟಿರ್ಬೋದು ಜನಪ್ರತಿನಿಧಿಗಳ ಆಸ್ತಿ ಅಂತ ಹೇಳಿ. ತೇಜಸ್ವಿ ಸೂರ್ಯ ವಿಷಯದಲ್ಲಿ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಲಕ್ಷಾಧೀಶ್ವರ ಆಗಿದ್ರು, ಈಗ ಕೋಟ್ಯಾಧೀಶ್ವರ. ಅದರಲ್ಲೂ ಇಂಟ್ರೆಸ್ಟಿಂಗ್ ಅಂತಂದ್ರೆ ಸ್ಥಿರಾಸ್ತಿ ಇಲ್ಲ ಚರಾಸ್ತಿ. ಅಫಿಡವಿಟ್ ಹೈಲೈಟ್ ಹೇಳೋದಾದ್ರೆ ಕೃಷ್ಣ.
ಖಂಡಿತವಾಗ್ಲೂ ಶರ್ಮಿತಾ, ಸಹಜವಾಗಿಯೇ ಯಾವುದೇ ಜನಪ್ರತಿನಿಧಿಗಳು ನಾಮಪತ್ರ ಸಲ್ಲಿಕೆ ಮಾಡಿದಂಥ ಸಂದರ್ಭದಲ್ಲಿ ತಮ್ಮ ನಾಯಕನ ಎಷ್ಟು ಆಸ್ತಿ ಇದೆ ಅನ್ನೋದ್ರ ಬಗ್ಗೆ ಕುತೂಹಲ ಇರುತ್ತೆ. ಅದೇ ರೀತಿಯಾಗಿ ಸಂಸದ ತೇಜಸ್ವಿ ಸೂರ್ಯ ಅವರ ಆಸ್ತಿ ನಾವು ಗಮನಿಸಿದ್ರೆ ಬಹುಶಃ ಅವರು ದುಪ್ಪಟ್ಟನ ಆದಾಯ ಈಗ ಹೆಚ್ಚಾಗಿರುವಂಥದ್ದು. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕೇವಲ 13.46 ಲಕ್ಷ ಮಾತ್ರ ಇತ್ತು. ಆದರೆ ಈಗ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಾಮಪತ್ರವನ್ನು ನಿನ್ನೆ ಸಲ್ಲಿಕೆಯನ್ನು ಮಾಡಿದರೆ ಸುಮಾರು 4.10 ಕೋಟಿ, ಅಂದ್ರೆ ಹೆಚ್ಚಿನದಾಗಿ ಅವರ ಆಸ್ತಿ ಮೌಲ್ಯ ಈಗ ಹೆಚ್ಚಾಗಿರುವಂಥದ್ದು. ಈಗಾಗಲೇ ಮ್ಯೂಚುವಲ್ ಫಂಡ್ ಆಗಿರ್ಬೋದು ಮತ್ತೆ ಇಕ್ವಿಟಿಗಳಲ್ಲಿ 2 ಕೋಟಿ ಅವರು ಈಗಾಗಲೇ ಅಲ್ಲಿ ಹೂಡಿಕೆಯನ್ನು ಮಾಡಿರುವಂಥದ್ದು. ಅದ್ರ ಜೊತೆಗೆ ಹೂಡಿಕೆಯಲ್ಲೇ ದೊಡ್ಡ ಮಟ್ಟದಲ್ಲಿ ಆದಾಯ ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ಅವರು ಅಫಿಡವಿಟ್ನಲ್ಲಿ ಸಲ್ಲಿಕೆಯನ್ನು ಮಾಡಿರುವಂಥದ್ದು. ಅದ್ರ ಜೊತೆಗೆ ವಿವಿಧ ಬ್ಯಾಂಕ್ಗಳಲ್ಲೂ ಕೂಡ ಒಂದಷ್ಟು ಲಕ್ಷಗಳಲ್ಲಿ ಈಗಾಗಲೇ ಅಲ್ಲಿ ಅಕೌಂಟ್ ಹಾಕಿರುವಂಥದ್ದು. ಇದೇ ರೀತಿಯಾಗಿ ಒಂದಷ್ಟು ಅವ್ರ ಸ್ವಂತ ಮನೆ ಆಗಿರ್ಬೋದು, ಮತ್ತೆ ಕಾರು, ಮತ್ತೆ ವೆಹಿಕಲ್ಗಳು ಯಾವುದು ಇಲ್ಲದೆ ಇದ್ರೂ ಕೂಡ ಒಂದು ರೀತಿ ಅವರ ಆಸ್ತಿ ಆದಾಯ ಹೆಚ್ಚಳ ಆಗಿರುವಂಥದ್ದು ಒಂದಷ್ಟು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂಥದ್ದು. ಮತ್ತೆ ಈಗಾಗಲೇ ಸಂಸದ ತೇಜಸ್ವಿ ಸೂರ್ಯ ಅವರು ಏನು ಪ್ರಮುಖವಾಗಿ ಅಂದ್ರೆ ರಾಷ್ಟ್ರೀಯ ಯುವ ಅಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಒಂದಷ್ಟು ಹೋರಾಟಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಸಹಜವಾಗಿಯೇ ಅವರ ವಿರುದ್ಧವಾಗಿ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಪ್ರಮುಖವಾಗಿ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಮತ್ತೆ ಇಡೀ ದೇಶಾದ್ಯಂತ ಒಂದಷ್ಟು ಪೊಲೀಸ್ ಠಾಣೆಗಳಲ್ಲೂ ಕೂಡ ಈಗ ಪ್ರಕರಣ ದಾಖಲಾಗಿರುವಂಥದ್ದು. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ ಅಲ್ಲೂ ಕೂಡ ವಿಚಾರಣೆ ಆಗ್ತಿರುವಂಥದ್ದು. ಹೀಗೆ ಸಂಸದ ಏನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ತೇಜಸ್ವಿ ಸೂರ್ಯ ಅವರ ಆಸ್ತಿ ಕಳೆದ ಬಾರಿಗಿಂತ ದುಪ್ಪಟ್ಟಾಗಿರೋದ್ರಿಂದ ಸಹಜವಾಗಿಯೇ ಒಂದಷ್ಟು ಸಾಕಷ್ಟು ಈಗ ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂಥದ್ದು. Sharmita.
Fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈ ಸಲ ಬಿಜೆಪಿಯಲ್ಲಿ ಬಿಎಸ್ವೈ ಮಾತಿಗೆ ಮಣೆಯನ್ನ ಹಾಕಿ ಅವ್ರು ಕೇಳಿದವರಿಗೆ ಟಿಕೆಟ್ ಅನ್ನ ಬಹುತೇಕ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಬಿಎಸ್ವೈ ಮೇಲೆ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತ ಹೊಣೆ ಈಗ ಇದೆ. ರಿಸಲ್ಟ್ ಮೇಲೆ ನಿಂತಿದೆ ಪುತ್ರನ ರಾಜಕೀಯ ಭವಿಷ್ಯ. ಲಿಂಗಾಯತ ಸಮುದಾಯ ಬೆಂಬಲವನ್ನ ಬಿಎಸ್ವೈ ಕೋರಿದ್ದಾರೆ. ಪುತ್ರನ ಬೆನ್ನಿಗೆ ನಿಲ್ಲುವಂತೆ ಸಮಾಜಕ್ಕೆ ಯಡಿಯೂರಪ್ಪನವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಮುದಾಯದ ಮುಖಂಡರ ಜೊತೆ ಈ ಬಗ್ಗೆ ನಿರಂತರವಾಗಿ ಚರ್ಚೆಗಳನ್ನ ಮಾಡ್ತಲೇ ಇದ್ದಾರೆ. ಈಗ ಬಿಜೆಪಿಗೆ ಮೈನಸ್ ಆಗಿದೆ ಲಾಸ್ಟ್ ಟೈಮ್ ಯಡಿಯೂರಪ್ಪ ಅವರನ್ನ ಕಡೆಗಣನೆ ಮಾಡಿದ್ದು ಹೈಕಮಾಂಡ್ ನಾಯಕರು. ಅದರಿಂದಾಗಿನೇ ಮತ್ತೆ ಬಿಜೆಪಿಗೆ ಜನ ಮನ್ನಣೆಯನ್ನ ಕೊಟ್ಟಿಲ್ಲ. ಅದರಲ್ಲೂ ಲಿಂಗಾಯತ ಸಮುದಾಯ ಬಿಜೆಪಿ ಕೈ ಹಿಡ್ದಿಲ್ಲ ಅಂತೆಲ್ಲ ಚರ್ಚೆಗಳಾಯ್ತಲ್ಲ, ಒಂದು ಮೇಜರ್ ಡ್ರಾಬ್ಯಾಕ್ ಆಗಿದ್ರಿಂದಾನೇ ಮತ್ತೆ ಯಡಿಯೂರಪ್ಪನವರಿಗೆ ಮಣೆಯನ್ನ ಹಾಕಲಾಯಿತು, ಅವ್ರ ಪುತ್ರನನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸಲಾಯಿತು ಅಂತೆಲ್ಲ ಚರ್ಚೆಗಳು ಎಟ್ ಪ್ರೆಸೆಂಟ್ ನಡೀತಾ ಇದೆ. ಈಗ ಪುತ್ರನ ರಾಜಕೀಯ ಭವಿಷ್ಯ ದೃಷ್ಟಿಯಿಂದ ಮತ್ತೆ ಯಡಿಯೂರಪ್ಪ ಕೇಳಿದವ್ರಿಗೆ ಟಿಕೆಟ್ ಅನ್ನು ಕೊಟ್ಟಿರೋದ್ರಿಂದ ಗೆಲ್ಲಿಸ್ಕೊಂಡು ಬರೋ ಜವಾಬ್ದಾರಿ ಯಡಿಯೂರಪ್ಪ ಮೇಲಿದೆ. ಇದೊಂದು ದೊಡ್ಡ ಟಾಸ್ಕ್ ಆಗಿದೆ ಯಡಿಯೂರಪ್ಪನವರಿಗೆ. ಇದೇ ವಿಚಾರವಾಗಿ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Krishna. Krishna, last time ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರನ್ನ ಕಡೆಗಣಿಸಿದ್ದಕ್ಕೆ ಅವ್ರ ಸಮುದಾಯ ಕೈ ಹಿಡ್ದಿಲ್ಲ ಅಂತ ಚರ್ಚೆಗಳು ನಡೀತಾ ಇತ್ತು. ಈಗ ಯಡಿಯೂರಪ್ಪನವರಿಗೆ ಮನ್ನಣೆ ಸಿಕ್ಕಿದೆ, ಕೇಳಿದವರಿಗೆ ಟಿಕೆಟ್ ಸಿಕ್ಕಿದೆ, ಪುತ್ರ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾರೆ. ಯಡಿಯೂರಪ್ಪನವರಿಗೆ ಯಾವ ತರ ಟಾಸ್ಕ್ ಇದು?
ಶರ್ಮಿತಾ, ಈಗಾಗಲೇ ಏನು ನಾವು ಕಳೆದ ವಿಧಾನಸಭಾ ಚುನಾವಣೆ ಗಮನಿಸಿರ್ಬೋದು ಎಷ್ಟು ಮಟ್ಟಿಗೆ ಬಿಜೆಪಿಗೆ ಹಿನ್ನಡೆ ಆಗಿತ್ತು ಅನ್ನುವಂಥದ್ದು. ಅಂದ್ರೆ ಸಹಜವಾಗಿಯೇ ಯಾವುದೇ ಚುನಾವಣೆ ಆದರೂ ಕೂಡ ಯಡಿಯೂರಪ್ಪನವರಿಗೆ ಅತ್ಯಂತ ಬೆಂಬಲವನ್ನು ಕೊಡ್ತಾ ಇದ್ದಂಥದ್ದು ಅವರ ಸಮುದಾಯ ಲಿಂಗಾಯತ ಸಮುದಾಯ. ಆದರೆ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರನ್ನ ನಿವೃತ್ತಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ, ಅವರ ಕುರ್ಚಿಯನ್ನು ಕಿತ್ಕೊಂಡಂಥ ಸಂದರ್ಭದಲ್ಲಿ ಒಂದು ರೀತಿ ಇಡೀ ಬಿಜೆಪಿ ವಿರುದ್ಧವಾಗಿ ಲಿಂಗಾಯತ ಸಮುದಾಯ ನಿಂತಿತ್ತು. ಅದು ಎಲ್ಲ ಒಂದು ಕಡೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಆಗಿತ್ತು. ಈಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಬಿ ವೈ ವಿಜೇಂದ್ರ ಅವರು ಕೂಡ ನೇಮಕ ಆಗಿದ್ದಾರೆ. ಮತ್ತೆ ಅವರ ಶಕ್ತಿಯನ್ನು ಬಲಪಡಿಸುವಂತ ನಿಟ್ಟಿನಲ್ಲಿ ಯಡಿಯೂರಪ್ಪನವರು ತಮ್ಮದೇ ಆದಂಥ ತಂತ್ರಗಾರಿಕೆಯನ್ನು ಮಾಡ್ತಾ ಇರುವಂಥದ್ದು, ಎಲ್ಲಾ ಸಮುದಾಯಗಳನ್ನ ಅವರ ಬೆನ್ನಿಗೆ ನಿಲ್ಲಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಒಂದಷ್ಟು ಆಪ್ತರಿಗೆ ಬೇಕಾದಂತವರಿಗೆ ಒಂದಷ್ಟು ಟಿಕೆಟ್ ಅನ್ನು ಕೂಡ ಕೊಡಿಸಿದ್ದಾರೆ. ಪ್ರಮುಖವಾಗಿ ಲಿಂಗಾಯತ ಸಮುದಾಯದಲ್ಲಿ ಒಂದಷ್ಟು ಜನರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಟಿಕೆಟ್ ಅನ್ನು ಕೊಡಿಸುವಂಥದ್ದು, ಮತ್ತೆ ಈ ಹಿಂದೆ ಯಾರೆಲ್ಲ ದೂರ ಆಗಿದ್ದಾರೆ ಅಂದ್ರೆ ಪಕ್ಷ ಬಿಟ್ಟು ಹೋಗಿದ್ದಾರೆ, ತಮ್ಮ ನಿವೃತ್ತಿ ಬಳಿಕವಾಗಿ ಯಾರೆಲ್ಲ ಪಕ್ಷ ಬಿಟ್ಟು ದೂರವಾಗಿದ್ದಾರೆ ಮತ್ತೆ ತಟಸ್ಥವಾದ ನಿಲುವನ್ನು ತೆಗೆದುಕೊಂಡಿದ್ದಾರೆ ಅವರನ್ನ ಮತ್ತೆ ಪಕ್ಷಕ್ಕೆ ಕರೆತರುವಂಥದ್ದು, ಮತ್ತೆ ಪಕ್ಷದಲ್ಲಿ ಅವರಿಗೆ ಸೂಕ್ತವಾದ ಸ್ಥಾನಮಾನ ಕೊಡುವಂಥದ್ದು, ಮತ್ತೆ ಬರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಪುತ್ರ ರಾಜಕೀಯ ಭವಿಷ್ಯದಲ್ಲಿ ಒಳ್ಳೆಯ ಬರುವಂತ ದಿನಗಳು ಅಂದ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ಅಲಂಕಾರ ಮಾಡಿದಂಥ ಸಂದರ್ಭದಲ್ಲಿ, ಅಧಿಕಾರ ಬಂದಂತ ಸಂದರ್ಭದಲ್ಲಿ ಅವರಿಗೆ ಒಂದಷ್ಟು ಭರವಸೆಗಳನ್ನ ಈಗಲಿಂದನೇ ಕೊಡುವಂಥದ್ದು, ಆ ಮುಖಾಂತರವಾಗಿ ಒಂದು ರೀತಿ ಸಮುದಾಯದಲ್ಲಿ ತಮ್ಮ ಹಿಡಿತವನ್ನ ಮತ್ತೆ ಸಾಧಿಸೋದ್ರ ಮುಖಾಂತರವಾಗಿ ತಮ್ಮ ಪುತ್ರನಿಗೆ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತುಂಬುವಂತ ನಿಟ್ಟಿನಲ್ಲಿ ಕೂಡ ಯಡಿಯೂರಪ್ಪನವರು ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಇದು ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಒಂದ್ ಕಡೆ ಬಿ ವೈ ವಿಜೇಂದ್ರ ಅವರು ಲೋಕಸಭಾ ಚುನಾವಣೆಯ ಬಳಿಕವಾಗಿ ಬದಲಾವಣೆ ಆಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಒಂದ್ ವೇಳೆ ಏನಾದ್ರು ಬದಲಾವಣೆ ಆಯ್ತು ಅಂದ್ರೆ ಸಹಜವಾಗಿ ಆ ಸಂದರ್ಭದಲ್ಲಿ ಇಡೀ ಸಮುದಾಯ ಅಂದ್ರೆ ವೀರಶೈವ ಲಿಂಗಾಯತ ಸಮುದಾಯ ಇಡೀ ರಾಜ್ಯದಲ್ಲಿ ಅವರ ಬೆನ್ನಿಗೆ ನಿಂತರೆ ಸಹಜವಾಗಿ ಹೈಕಮಾಂಡ್ ನಾಯಕರಿಗೆ ಒಂದು ಸಂದೇಶ ಹೋಗುತ್ತೆ. ಆ ಮುಖಾಂತರವಾಗಿ ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆ ಮಾಡೋದಿಲ್ಲ ಅನ್ನುವಂಥದ್ದು. ಮತ್ತೆ ಈಗ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಅಂದ್ರೆ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅದು ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೇ ತಮ್ಮ ಪುತ್ರನಿಗೆ ಸಮುದಾಯದ ಒಂದು ಹಿಡಿತವನ್ನು ಸಾಧಿಸುವಂತ ನಿಟ್ಟಿನಲ್ಲಿ, ಬೆಂಬಲವನ್ನ ಕೊಡಿಸುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಆ ಮುಖಾಂತರವಾಗಿ ಒಂದು ರೀತಿ ಬಿಜೆಪಿ ಹೈಕಮಾಂಡ್ಗೆ ಒಂದು ರೀತಿ ಸಂದೇಶವನ್ನು ಕೊಡುವಂತದ್ದು, ತಮ್ಮ ವಿರೋಧಿ ಬಣಕ್ಕೂ ಕೂಡ ಒಂದು ರೀತಿ ಸಂದೇಶವನ್ನು ಕೊಡುವಂತದ್ದು, ಮತ್ತೆ ತಮ್ಮ ಪುತ್ರನಿಗೆ ಮತ್ತೆ ಬರ್ತಕ್ಕಂಥ ದಿನಗಳ ಲೋಕಸಭಾ ಚುನಾವಣೆ ಬಳಿಕವಾಗಿ ವಿಧಾನಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ತಮ್ಮ ಪುತ್ರ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗುವಂತ ಸಂದರ್ಭ ಬಂತು ಅಂತಂದ್ರೆ ಆ ಸಂದರ್ಭದಲ್ಲೂ ಕೂಡ ಸಮುದಾಯ ತಮ್ಮ ಪರವಾಗಿ ಇರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಯಡಿಯೂರಪ್ಪನವರು ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಹೀಗಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮಟ್ಟಿಗೆ ಅಂದ್ರೆ ಇಡೀ ರಾಜ್ಯದಂತ ಒಂದಷ್ಟು ಅಭ್ಯರ್ಥಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತ ಮತಗಳನ್ನ ಲೀಡ್ ಕೊಡಿಸುವಂತ ನಿಟ್ಟಿನಲ್ಲಿ ಕೂಡ ಕಾರ್ಯತಂತ್ರವನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ. ಹೀಗಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಮಟ್ಟಿಗೆ ಯಡಿಯೂರಪ್ಪನವರ ಪುತ್ರ ಬಿ ವೈ ವಿಜಯೇಂದ್ರ ಅವರಿಗೆ ವೀರಶೈವ ಲಿಂಗಾಯತ ಸಮುದಾಯ ಬೆನ್ನಿಗೆ ನಿಲ್ಲುತ್ತೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು.
ಓಕೆ.
ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.